ICSE ಶಾಲೆಗಳ ಕಡೆಗೆ ಮತ್ತು ಈ ಹಿಂದೆ ಇರುವಂತಹ ಆಂಗ್ಲ ಮಾಧ್ಯಮದ ಶಾಲೆಗಳ ಕಡೆಗೆ ಕೂಡ ಏನು ಪಾಲಕರ ಜಾಸ್ತಿ ಗಮನ ಇದೆ. ನಮ್ಮ ತಾಲೂಕನ್ನೇ ಸರ್ ಕಂಪೇರ್ ಮಾಡಿದ್ರೆ 21,000 ದಾಖಲಾತಿ ಸರ್. ಅದರಲ್ಲಿ ಒಂದು 40% ಮಕ್ಕಳೆಲ್ಲ ಪ್ರೈವೇಟ್ ಸ್ಕೂಲಲ್ಲಿದ್ದಾರೆ. 60% ಮಕ್ಕಳು ಮಾತ್ರ ಏನು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ. ಅದನ್ನ ಗಮನಿಸಿದಂಥ ಸರ್ಕಾರ ಆಂಗ್ಲ ಮಾಧ್ಯಮದ ತರಗತಿಗಳನ್ನು ನಾವು ಕೂಡ ಪ್ರಾರಂಭ ಮಾಡಬೇಕು ಅಂತಕೊಂಡು ನಮ್ಮ ಸರ್ಕಾರಿಗಳ ಶಾಲೆಗಳಲ್ಲೂ ಕೂಡ ಇವತ್ತು ಬೈಲಿಂಗ್ವಲ್ ಕ್ಲಾಸ್ಗಳನ್ನು ಪ್ರಾರಂಭ ಮಾಡಿದೆ. ಅಂತ ಒಂದು ಅವಕಾಶ ಈ ಒಂದು ಶಾಲೆಯಲ್ಲೂ ಕೂಡ ಇದೆ. ಈ ಪ್ರಭಾಕರ್ ಶಾಲೆಯಲ್ಲೂ ಕೂಡ ಇದೊಂದು ಬೈಲಿಂಗ್ವಲ್ ಶಾಲೆ, ಇನ್ನು KPS ಶಾಲೆಗಳಿದ್ದಾವೆ. ಈ ಸರ್ಕಾರಿ ಶಾಲೆಗಳಲ್ಲಿರುವಂತಹ ಏನು ಸವಲತ್ತುಗಳಲ್ಲಿ ಮುಖ್ಯವಾಗಿ ಏನು ಮಧ್ಯಾಹ್ನದ ಉಪಹಾರ ಯೋಜನೆ ಅಥವಾ ಪ್ರಧಾನಮಂತ್ರಿ poshan abhiyan ಕಾರ್ಯಕ್ರಮದ ಮೂಲಕ ಅನೇಕ ಏನು ಪೋಷಕಾಂಶಗಳನ್ನ ಹೆಚ್ಚಿಸುವಂಥದ್ದು, ಮಕ್ಕಳಲ್ಲಿರುವಂತಹ ರಕ್ತಹೀನತೆಯನ್ನ ತಡೆಗಟ್ಟಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡಿದ್ದಾರೆ. ಮೊದಲು ಕೇವಲ ಆ 1 ರೂಪಾಯಿಯಲ್ಲೇ ಕಾರ್ಯಕ್ರಮ ನಡೆಸಿದಾಗ GS ಭಟ್ರು 1 ರೂಪಾಯಿದಲ್ಲಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು ನಮ್ಮ ತಾಲೂಕಿನಲ್ಲಿ. ಆ 1 ರೂಪಾಯಿನಲ್ಲಿ ಇವತ್ತು ಕಾರ್ಯಕ್ರಮ ಪ್ರಾರಂಭ ಆದಂತ ಕಾರ್ಯಕ್ರಮ ಇವತ್ತು ಎಷ್ಟಾಗಿದೆ? ಇವತ್ತು ಘಟಕ ವೆಚ್ಚ ದೀಪಕ್ ನಾಯ್ಕ ಒಂದು ಮಗುವಿಗೆ 5 ರೂಪಾಯಿ 80 ಪೈಸೆಗೆ ತಲುಪಿದೆ. ಅಂದ್ರೆ ಅಕ್ಕಿ ಅದರಲ್ಲಿ ಸಪ್ರೇಟ್ ಇರ್ತದೆ, ಅಕ್ಕಿ ಸಪ್ರೇಟ್ ಇರ್ತದೆ. ಅದ್ರ ನಂತರ ಏನಾಯ್ತು, ಮಾತ್ರೆಗಳನ್ನು ಕೊಡುವಂಥದ್ದು ಬಂತು. ಆಮೇಲೆ ಸಾಕಾಗೋದಿಲ್ಲ ಅಂತ ತಿಳ್ಕೊಂಡು ಹಾಲು ಕೊಡುವಂಥದ್ದು ಬಂತು. ಆಮೇಲೆ ಅದು ಸಾಕಾಗೋದಿಲ್ಲ ಅಂತ ತಿಳ್ಕೊಂಡು ರಾಗಿ ಮಾಲ್ಟ್ ಕೊಡೋದು ಬಂತು. ಆಮೇಲೆ ಇದು ಕೂಡ ಕಡಿಮೆ ಅಂತ ತಿಳ್ಕೊಂಡು ಮೊಟ್ಟೆ ಮತ್ತು ಬಾಳೆಹಣ್ಣು, ಮೊಟ್ಟೆ ಚಿಕ್ಕಿ ಬಾಳೆಹಣ್ಣು ಬಂತು. ಆಮೇಲೆ ಚಿಕ್ಕಿಯಲ್ಲಿ ಕೆಲವೊಂದು ಡಿಮೆರಿಟ್ಸ್ ಇದೆ ಅಂತ ತಗೊಂಡು ಈಗ ಅದನ್ನು ತಗೊಂಡು ಮೊಟ್ಟೆ ಮತ್ತು ಬಾಳೆಹಣ್ಣಿಗೆ ಸೀಮಿತಗೊಳಿಸಿದ್ದಾರೆ. ಇವತ್ತು ನಾನು ಶಾಲೆಗೆ ಹೋದಾಗ ಕೇಳ್ತೇನೆ ಮಕ್ಕಳ ಹತ್ರ, ಎಷ್ಟು ಜನ ಮೊಟ್ಟೆ ತಿಂತೀರಿ? ಬಹಳಷ್ಟು ಜನ ಮೊಟ್ಟೆ ಬಗ್ಗೆ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಯಾಕಂದ್ರೆ ಅವರು ದಿವಸ ತಿನ್ನೋದ್ರಿಂದ ಬಹುಶಃ ಅವರು ಆಸಕ್ತಿಯನ್ನ ಕಳ್ಕೊಂಡಿರ್ಬೋದು. ನಾನು ಮತ್ತೆ ಹೇಳ್ತೇನೆ, ಮೊಟ್ಟೆಯನ್ನು ಯಾಕೆ ಕೊಡ್ತಾರೆ, ಚಿಕ್ಕಿಯನ್ನು ಯಾಕೆ ಕೊಡ್ತಾರೆ, ಸಾರಿ ಬಾಳೆಹಣ್ಣನ್ನು ಯಾಕೆ ಕೊಡ್ತಾರೆ ಅನ್ನುವಂಥದ್ದನ್ನು, ಹಾಲನ್ನು ಯಾಕೆ ಕೊಡ್ತಾರೆ. ಇವತ್ತು ಮಕ್ಕಳಿಗೆ ಹಾಲು ಕುಡಿಯೋದಂದ್ರೆ ಬೇಜಾರು. ಅದೇ ನೀವು ಅದೇನಿದೆಯಲ್ಲ ಅದು ಬಾಟ್ಲು ಜ್ಯೂಸ್ ಅಲ್ಲ, ಈ ಜ್ಯೂಸ್ ಸ್ಲೈಸ್ಗಿಂತ ಅವ್ರು ಜಾಸ್ತಿ ಇದು ಮಾಡಿದ್ರೆ ಪ್ರಿಂಟ್ ಏನೋ ಅಂತ ಬರ್ತದಲ್ಲ, ಕೆಂಪು ಬಾಟ್ಲು.
ಪರೀಕ್ಷೆಯಲ್ಲಿ ಜಿಲ್ಲೆಗೆ ತೃತೀಯ ಹಾಗೂ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಂಥ ಗಗನ್ ಮಂಜುಗೌಡ ಇವರಿಗೆ ಸನ್ಮಾನ ಕಾರ್ಯಕ್ರಮ. ಹಾಗೆ ಈಗ ಕಾರ್ಯಕ್ರಮದ ಉದ್ಘಾಟಕರಾದ ಡಯಟ್ ಪ್ರಾಂಶುಪಾಲರಾದ ಶ್ರೀ ಶಿವರಾಮ್ ಸರ್ ಅವರು ಕಾರ್ಯಕ್ರಮದ ಕುರಿತು ಮಾತನಾಡಬೇಕಾಗಿ ಕೇಳ್ತಾರೆ.
ಎಲ್ಲ ಶಾಲೆಗಳಲ್ಲಿ ದಾಖಲಾತಿಯನ್ನು ಹೆಚ್ಚಳ ಮಾಡಬೇಕು. ಮತ್ತು ಬರುವ ಮಕ್ಕಳಿಗೆ ನಾವು ಏನು ಅಂದ್ಕೊಂಡಿದ್ದೀವಿ ಆ ಗುರಿಯನ್ನು ಸಾಧಿಸಲಿಕ್ಕೆ ನಾವು ಅವರಿಗೆ ದಾರಿದೀಪವಾಗಬೇಕು. ಇಂಪಾರ್ಟೆಂಟ್ ಆಗಿ ಮಕ್ಕಳು ಬರೀ ಶಾಲೆಗೆ ಬರೋದಷ್ಟೇ ಅಲ್ಲ, ಶಾಲೆಗೆ ಬಂದ ಎಲ್ಲ ಮಕ್ಕಳು ಕೂಡ ಅವರ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ನಾವೆಲ್ಲರೂ ಕಾರಣಕರ್ತರಾಗಬೇಕು. ಈ ವರ್ಡೇ ಹಾಗೆ ಇದೆ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಅಂದರೆ ನಮ್ಮ ಶಾಲೆಗೆ ಏನು ಕೊಟ್ಟಿದ್ರು ನಾವು ಜವಾಬ್ದಾರಿಯನ್ನು ತಗೊಂಡು ಆ ಮಕ್ಕಳನ್ನ ಮುಂದಿನ ಭವಿಷ್ಯಕ್ಕೆ ತಳಹದಿಯನ್ನು ನಾವು ರೂಪಿಸಬೇಕು ಅನ್ನೋ ಒಂದು ಜವಾಬ್ದಾರಿ. ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಯಾಕೆ ಅಕ್ಷರ ದಾಸೋಹದ ಮೂಲಕ ಮಾಡ್ತಾ ಇದ್ದಾರೆ ಅಂತ ನಿಮಗೆಲ್ಲ ಗೊತ್ತಾಗಿರ್ತದೆ. ಮಕ್ಕಳಿಗೆ ಇಂಪಾರ್ಟೆಂಟು ಮೊದಲು ಆರೋಗ್ಯ. ಆರೋಗ್ಯಕ್ಕೆ ಬೇಕಾದಂಥ ಒಂದು ನಾವು ಕೊಡುವ ಒಂದು ಏನು ಆಹಾರ ಇರುತ್ತೆ ಅದು ಪೌಷ್ಟಿಕಾಂಶದಿಂದ ಕೂಡಿರಬೇಕು. ಪೌಷ್ಟಿಕಾಂಶವನ್ನು ಕೊಟ್ಟಾಗ ಮಾತ್ರ ಮಕ್ಕಳು ತಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡಾಗ ಮಾತ್ರ ಶಾಲೆಗೆ ಬರಲಿಕ್ಕೆ ಸಾಧ್ಯ, ಬಂದಮೇಲೆ ಕಲೀಲಿಕ್ಕೆ ಸಾಧ್ಯ. ಆರೋಗ್ಯವೇ ಸರಿ ಇಲ್ಲ ಅಂತ ಹೇಳಿದ್ರೆ ಬೇರೆ ಎಲ್ಲವೂ ಕೂಡ ನಿಗುಣ ಅದೇ. ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕು. ನಮ್ಮ ಶಾಲೆಗೆ ಬಂದ ಮಕ್ಕಳಿಗೆ ನಾವು ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ನಿರ್ವಹಿಸೋದ್ರ ಜೊತೆಗೆ ಅವರ ಭವಿಷ್ಯವನ್ನು ರೂಪಿಸಲಿಕ್ಕೆ ನಾವು ಕಾರಣಕರ್ತರಾಗಬೇಕು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಉಪಸ್ಥಿತಿದ್ದೀರಾ, ಮತ್ತೆ ಇಂಪಾರ್ಟೆಂಟ್ ಪೋಷಕರು ಬಂದಿದ್ದಾರೆ. ಪೋಷಕರು ಮಕ್ಕಳಿಗೆ ಶಾಲೆಗೆ ಬರಲಿಕ್ಕೆ ಪ್ರೇರಣೆಯನ್ನು ಮಾಡಬೇಕು ಮತ್ತು ಶಾಲೆಗೆ ಬಂದ ಮೇಲೆ ಏನು ಕಲಿತಿದ್ದಾರೆ ಅನ್ನೋದ್ರ ಬಗ್ಗೆ ಗಮನವನ್ನು ಹರಿಸಬೇಕು. ಶಾಲೆಗೆ ಹೋಗ್ತಿದ್ದಾರೆ, ಎಲ್ಲ ಜವಾಬ್ದಾರಿ ಅಲ್ಲಿ ಶಿಕ್ಷಕರ ಮೇಲೆ ಇದೆ ಅಂತ ತಿಳ್ಕೊಂಡ್ರೆ ತಪ್ಪಾಗುತ್ತೆ ಈಗಿನ ಕಾಲದಲ್ಲಿ. ಯಾಕೆಂದರೆ ಪೋಷಕರ ಜವಾಬ್ದಾರಿ ಜಾಸ್ತಿ ಇದೆ.
12:30.
ಪೋಷಕರು ಆ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ನಿರ್ವಹಿಸಬೇಕು. ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರಾ ಇಲ್ವಾ, ಅಥವಾ ಎಲ್ಲೋ ಹೋಗಿ ಎಲ್ಲ ಬರ್ತಾರೆ. ಕೆಲವು ಶಾಲೆಗಳಲ್ಲಿ ಆಗ್ತಾ ಇದೆ ಆ ಒಂದು ಪರ್ಸೆಂಟೇಜು, ಆದರೆ ಎಲ್ಲರೂ ಇರಲ್ಲ, 1 or 2% ಮಕ್ಕಳುಗಳಿರ್ತಾರೆ. ಶಾಲೆಗೆ ಹೋಗ್ತೀವಿ ಅಂತ ಅಪ್ಪ ಅಮ್ಮಂಗೆ ಹೇಳ್ತಾರೆ, ಎಲ್ಲ ಬೇರೆ ಕಡೆ ನಿಂತಿದ್ದು ಶಾಲೆಯಿಂದ ಮುಗಿದ ಮೇಲೆ ಟೈಮ್ ಮುಗಿದ ಮೇಲೆ ಪುನಃ ಮನೆಗೆ ಹೋಗ್ತಾರೆ. ಮಗು ಶಾಲೆಗೆ ಬಂದ ಮೇಲೆ ಇವತ್ತು ಏನು ಹೋಗಿದ್ಯಾ ಇಲ್ವಾ, ಏನು ಮಾಡಿದ್ರು, ಹೋಮ್ವರ್ಕ್ ಕೊಟ್ಟಿದ್ದಾರಾ ಇಲ್ವಾ ಅನ್ನೋ ಜವಾಬ್ದಾರಿಯನ್ನು ನಿಲ್ಲಿಸಬೇಕಾದ ಪೋಷಕರ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ಪೋಷಕರ ನಿರ್ವಹಣೆ ಮಾಡಬೇಕು. ಮತ್ತು ಶಾಲೆಗೆ ಬಂದಾಗ ಶಾಲೆಯಲ್ಲಿರುವ ಟೈಮಲ್ಲಿ ಮಕ್ಕಳ ಜವಾಬ್ದಾರಿಯನ್ನು ಶಿಕ್ಷಕರು ತಗೊಳ್ಬೇಕು. ಶಿಕ್ಷಕರು ಪ್ರತಿ ವಿಷಯದಲ್ಲೂ ಕೂಡ ಯಾವ ಒಂದು ಧ್ಯೇಯನ ಇಟ್ಕೊಂಡು ನಾವು ಪಾಠವನ್ನು ಮಾಡ್ತಾ ಇದ್ದಾರೆ, ಆ ಪಾಠಕ್ಕೆ ಮಕ್ಕಳು ಸ್ಪಂದಿಸ್ತಾ ಇದ್ದಾರಾ ಇಲ್ವಾ, ಅದ್ರ ಬಗ್ಗೆ ಜವಾಬ್ದಾರಿಯನ್ನು ಶಿಕ್ಷಕರು ತಗೊಳ್ಬೇಕು.
ಸರ್ 12 ಗಂಟೆ ಕ್ಲೋಸ್.
ಮತ್ತು ಅಡುಗೆ ಸಿಬ್ಬಂದಿಯವರು ಈ ಕಾರ್ಯಕ್ರಮವನ್ನು ಯಾಕೆ ಮಾಡ್ತಿದ್ದೀವಿ ಅಂತ ನಿಮ್ಗೆಲ್ಲರಿಗೂ ಈಗಾಗಲೇ ಗೊತ್ತಾಗಿದೆ, ಮಕ್ಕಳು ಕೂಡ ಬಂದಿದ್ದಾರೆ.
12:30 ಕ್ಲೋಸ್ ಮಾಡ್ತಾರೆ, 3 ಗಂಟೆವರೆಗೆ ಕ್ಲೋಸ್. 3 ಗಂಟೆಯಿಂದ ಆಲ್ಮೋಸ್ಟ್ 3 ಗಂಟೆ
ಅಡುಗೆ ಸಿಬ್ಬಂದಿಯವರು ಯಾಕೆ ಜವಾಬ್ದಾರಿ ಅಂದರೆ ಕ್ಲೀನ್ನೆಸ್ ಮೇಂಟೈನ್ ಮಾಡಬೇಕು, ಹೆಲ್ತ್ ಮತ್ತು ಹೈಜೀನ್ ಫುಡ್ಡನ್ನು ನಾವು ಕೊಡ್ತಾ ಇದ್ದೀವಿ.
ರಾತ್ರಿ ರಾತ್ರಿ 12, ರಾತ್ರಿ.
ಈಗಾಗಲೇ BO ಅವರು ಹೇಳಿದ್ರು, ಆ ಹಾಲು ಕೊಟ್ಟರೆ ಬೇಡ, ಈ ಹಾಲು ಕೊಟ್ಟರೆ ಬೇಡ, ಈ ಒಂದು ಕೌಂಟರ್ ಯೂಸ್ ಮಾಡಿಕೊಟ್ರೆ ಬೇಡ ಅಂತ ಹೇಳ್ತಾರೆ.
ಹೌದು ಸರ್.
ಮಕ್ಕಳಿಗೆ ಯಾರು ಕೂಡ ಆರೋಗ್ಯದಿಂದ ಹೊರತಾಗಿರೋ ಫುಡ್ಡನ್ನು ಯಾರೂ ಕೊಡಲಿಕ್ಕೆ ಇಷ್ಟಪಡಲ್ಲ. ಅಕ್ಷರದಾಸೋಹ ಕಾರ್ಯಕ್ರಮದಲ್ಲಿ ಕೊಡ್ತಾ ಇರುವಂಥ ಯಾವುದೇ ರೀತಿಯ ಹಾಲು ಮತ್ತು ಮೊಟ್ಟೆ, ಈಗ ಅಜೀಂ ಪ್ರೇಮ್ಜಿಯವರ ಮೊಟ್ಟೆ ಮೊದಲು ನಾವು ಸರ್ಕಾರದಿಂದ ಕೊಟ್ಟಾಗ ವಾರದಲ್ಲಿ 2 ದಿನ ಮಾತ್ರ ಇತ್ತು. ಈಗ ಅಜೀಂ ಪ್ರೇಮ್ಜಿಯವರು ಸುಮಾರು ನೂರಾರು ಕೋಟಿಗಳನ್ನ ಇನ್ವೆಸ್ಟ್ ಮಾಡಿ 3 ವರ್ಷಗಳ ಕಾಲ ಕಾಂಟ್ರಾಕ್ಟನ್ನ ತಗೊಂಡು ಆ 3 ವರ್ಷಗಳಲ್ಲೂ ಕೂಡ ಪ್ರತಿದಿನವೂ ಮೊಟ್ಟೆಯನ್ನು ಕೊಡಬೇಕು ಅಂತಾರೆ. ಆದರೂ ಕೆಲವು ಶಾಲೆಗಳಲ್ಲಿ ಅಜೀಂ ಪ್ರೇಮ್ಜಿಯವರಿಗೆ ಇದು ಹೇಳಿದರೆ ಒಂದು ಸ್ವಲ್ಪ ಇದಾಗ್ಬೋದು. ಕೆಲವು ಶಾಲೆಗಳಲ್ಲಿ ಸೋಮವಾರ, ಗುರುವಾರ, ಶನಿವಾರ ಈ ವಾರಗಳಲ್ಲಿ ಮಕ್ಕಳು ಯಾರು ಮುಟ್ಟಲ್ಲ. ಎಷ್ಟೇ ಬಲವಂತ ಮಾಡಿದ್ರೂ ಕೆಲವು ಕಡೆ ತಿನ್ನಲ್ಲ, ಬೇಡ ಅಂತಲೇ ಹೇಳ್ತಾರೆ. ಆದರೆ ಪ್ರತಿದಿನವೂ ಕೂಡ ನಾವು ಮೊಟ್ಟೆಯನ್ನು ಒಂದು ಮಗು ತಿನ್ನಲಿ, ಅದನ್ನು ಕೊಡಲಿಕ್ಕೆ ನಾವು ತಯಾರಿರಬೇಕು.
ಆಶನ ಬರ್ಬೇಕಲ್ವ? ಕೆಲಸ ಉಂಟು.
ಅಡುಗೆಯವರು ಅವರಿಗೆ ಸ್ವಲ್ಪ ಈಗ ಹೊರೆಯಾಗಿದೆ. ಆ ಮೊಟ್ಟೆ ಬಿಡಿಸೋದಿದೆಯಲ್ಲ, ಅದು ಬಹಳ ಕಷ್ಟ ಇದೆ. ಈಗ 500-600 ಮಕ್ಕಳಿರೋ ಕಡೆಗಂತೂ ತುಂಬಾನೇ ಪೇಷನ್ಸ್ ಬೇಕು ಅದನ್ನು ಬಿಡಿಸಬೇಕಾದ್ರೆ. ಅಕಸ್ಮಾತ್ ಏನಾದರೂ ಆ ಮೊಟ್ಟೆದ ಮೇಲ್ಗಡೆ ಇದಿರೋ ಅದೇನಾದ್ರು ಸಿಗಾಕೊಂಡ್ರೆ ಮಕ್ಕಳಿಗೆ ಬಹಳ ಎಫೆಕ್ಟ್. ಗಂಟ್ಲಲ್ಲಿ ಹೋಗಿ ಸೇರ್ಕೊಂಡ್ರೆ ಅಥವಾ ಇದಾದ್ರೆ ಹೊಟ್ಟೆ ಒಳಗಡೆ ಹೋದಾಗ ಬಹಳ ಅದು ನೋವು ಕೊಡುತ್ತೆ. ಅದನ್ನೆಲ್ಲವನ್ನೂ ಕೂಡ ಇದು ಮಾಡಿ ಈಗಾಗಲೇ ಅದಕ್ಕೆ ಎಷ್ಟು 33 ಪೈಸೆನ ಏನೋ ಒಂದು ಫಿಕ್ಸ್ ಮಾಡಿದ್ದಾರೆ ಅದನ್ನ ಬಿಡಿಸ್ಲಿಕ್ಕೆ. ಅದೇ ರೀತಿ ಪ್ರತಿಯೊಂದು ಇನ್ನೂ ಕೂಡ ಮೊಟ್ಟೆ ಈಗೇನು 5.5-6 ರೂಪಾಯಿ ಸಿಗ್ತಾ ಇದೆ, 7 ರೂಪಾಯಿ ಆದಾಗ ಅದು ಭಾಳ ಡಿಫ್ರೆನ್ಸ್ ಆಗುತ್ತೆ. ಕೆಲವು ಕಡೆ ಟೀಚರ್ಸು ಭಾಳ ಹೊರೆಯಾಗಿ ತಮ್ಮ ಕೈಯಿಂದನೇ ಹಾಕಿ ಕೊಡುವಂಥ ಇದನ್ನು ಇಟ್ಕೊಂಡಿದ್ದಾರೆ ತುಂಬ ಟೀಚರ್ಸ್ಗಳು. ಕೆಲವರು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಒಂದಿನ 10 ಮಕ್ಕಳು ತಿಂದಾಗ ಉಳಿಯುತ್ತಲ್ಲ, ಅದನ್ನ ನೆಕ್ಸ್ಟ್ ಡೇಗೆ ಬ್ಯಾಲೆನ್ಸ್ ಮಾಡಿಕೊಂಡು ಆ ಒಂದು ಇದನ್ನು ಕೊಡೋಕೆ ಇದು ಮಾಡ್ತಾರೆ. ಅಂದರೆ ನಿಜವಾಗ್ಲೂ ಇಲ್ಲಿ ಟೀಚರ್ಸ್ನು ಅಪ್ರಿಷಿಯೇಟ್ ಮಾಡಲೇಬೇಕು ನಾವು, ಯಾಕೆಂದರೆ ಆ ಜವಾಬ್ದಾರಿಯನ್ನು ಎಲ್ಲರೂ ಕೂಡ ನಿರ್ವಹಿಸ್ತಾ ಇದ್ದಾರೆ. ಮಕ್ಕಳಿಗೆ ಫುಡ್ಡನ್ನು ಕೊಡಬೇಕಾದ್ರೆ ಯಾವ ರೀತಿ ಕೊಡಬೇಕು ಅಂತ ಮತ್ತೆ ಸುಮಾರು ಶಾಲೆಗಳಿಗೆ ನಾನು ನೋಡಿದ್ದೀನಿ. ಅದು Honavar ತಾಲೂಕಲ್ಲಂತೂ ಶಾಲೆಗಳು ತುಂಬ ಚೆನ್ನಾಗಿವೆ ಶಾಲೆ. ನಿಜ ಹೇಳಬೇಕು ಅಂದರೆ ಇಡೀ ನಮ್ಮ ಕರಾವಳಿ ಜಿಲ್ಲೆಯಲ್ಲಿ Honavar ತಾಲೂಕಿನಲ್ಲಿರುವ ಶಾಲೆಗಳು ತುಂಬ ಚೆನ್ನಾಗಿವೆ. ಕೆಲವು ಕಡೆ ಆ ಅಡುಗೆ ಮನೆಗಳು ನೋಡಿದ್ರೆ ಮನೆಗಳು ಇಟ್ಕೊಂಡಿದಾರಲ್ಲ ಆಗ್ಲೂಕ್ಕಿಂತ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಮನೆಯೇ ಎಷ್ಟು ಕ್ಲೀನಾಗಿರೋ ಹೇಳೋದು. ಒಂದೆರಡು ಯಾವುದೋ ಒಂದು ಶಾಲೆಗೆ ಹೋಗಿದ್ವಲ್ಲ, ಅಲ್ಲಿ ಒಂದು ಸುವರ್ಣ ಮಹೋತ್ಸವ ಮಾಡಿದ್ರು. ಆ ಒಂಥರ ತೋಟದೊಳಗಡೆ ಇದೆ, ಕಾನಕ್ಕಿ ತೋಟದೊಳಗಡೆ ಇದೆ ಶಾಲೆ.
ಕಾನಕಿ ಕಾನಕಿ.
ಅಲ್ಲಿ ಹೋಗಿ ನೋಡಿದ್ರೆ ನನಗೆ ಯಾವುದೋ ಮನೆಗೆ ಹೋದಂಗೆ ಆಯ್ತು ನನಗೆ, ಅಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ. ಅಡುಗೆ ಮನೆಯಲ್ಲಿ ಮತ್ತೆ ಕೈ ತೊಳೆಯಕ್ಕೆ ವ್ಯವಸ್ಥೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲವನ್ನು ಮಾಡಬೇಕಾದ್ರೆ ಪೋಷಕರ ಎಲ್ಲರ ಜವಾಬ್ದಾರಿ ಇದೆ. ಮತ್ತೆ ಯಾವ ಊರಿನವ್ರು ಯಾರಿರ್ತಾರೆ, SDMC ಅವ್ರು ಯಾರಿರ್ತಾರೆ, ಎಲ್ಲರೂ ಕೂಡ ಇದಕ್ಕೆ ಸಹಕಾರ ನೀಡಿದ್ರೆ ಮಾತ್ರ ಈ ಒಂದು ಉದ್ದೇಶ ಪೂರ್ಣಗೊಳ್ಳುತ್ತೆ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ನಮಗಷ್ಟೇ ಅಲ್ಲ, ಎಲ್ಲ ಪೋಷಕರು, SDMC ಅವರು, ಮಕ್ಕಳು, ಮತ್ತೆ ಅಡುಗೆಯವರು, ಮತ್ತೆ ಎಲ್ಲ ಇಲಾಖೆಯ ಸಿಬ್ಬಂದಿಗಳು ಕೂಡ ಇದಕ್ಕೆ ಕಾರ್ಯ, ಹಾಗೆ ಜನಪ್ರತಿನಿಧಿಗಳು ಹೆಚ್ಚಿನ ಸಹಕಾರವನ್ನು ನೀಡಬೇಕು. ಈ ಒಂದು ಉದ್ದೇಶವನ್ನು ಪೂರ್ಣಗೊಳಿಸಬೇಕಾದ್ರೆ ಎಲ್ಲರ ಸಹಕಾರ ಮುಖ್ಯ. ನಮ್ಮ ನಮ್ಮ ಜವಾಬ್ದಾರಿಗಳನ್ನು ನಾವು ನಿರ್ವಹಿಸೋಣ. ಎಲ್ಲರೂ ಕೂಡ ನಮ್ಮ ಶಾಲೆ ನಮ್ಮ ಮನೆ ಅಂತ ತಿಳ್ಕೊಂಡು, ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಎರಡು ಮಾತುಗಳಿಗೆ ಅವಕಾಶ.
ಹಾಗೂ ಪಾಲಕರು ಹಾಗೂ ಪ್ರಾಜೆಕ್ಟರೆಲ್ಲ ಸೇರ್ಕೊಂಡು ಮಾಡುವಂಥ ಈ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ
ದಯವಿಟ್ಟು ಹೋಗ್ಬೇಡಿ ಸರ್.
ನಾವಂದರೆ ಎಷ್ಟೋ ವರ್ಷದಿಂದ ನಾವು ನೋಡ್ತಿದ್ದೇವೆ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಕಡಿಮೆ ಆಗ್ತಿದ್ದಾರೆ. ಆವಾಗ ಆ ಸ್ಕೂಲಿನ ಜವಾಬ್ದಾರಿ ಇರುವಂಥ ಅಲ್ಲಿಯ ಮುಖ್ಯಾಧಿಕಾರಿಗಳು ಹೋಗಿ ಎಲ್ಲೆಲ್ಲಿ ಮಕ್ಕಳಿದ್ದಾರೆ ಬರುವಂಥ ಮಾಡ್ಕೊಳ್ಳೋದು. ಯಾಕಂದರೆ ಉದಾಹರಣೆಗೆ ನಮ್ಮ ಮೇಡಮ್ ಇವರಿದ್ದಾರೆ, ಎಷ್ಟೋ ಏನು ಹೇಳಿ ನಮ್ಮ ಶಾಲೆಯಲ್ಲಿ ಹೊರಗಡೆ ಎಲ್ಲೆಲ್ಲಿ ಇರ್ತಾರೆ ಮಕ್ಕಳನ್ನು ಕರ್ಕೊಂಡು ಬಂದ್ಕೊಂಡು ನಮ್ಮ ಶಾಲೆಯಲ್ಲಿ ಜಾಯಿನ್ ಮಾಡುವಂಥ ಪರಿಸ್ಥಿತಿ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಒಂದು ಒಳ್ಳೆಯ ಕಾರ್ಯಕ್ರಮ. ಇದನ್ನು ನಾವು ನಮ್ಮ ಶಾಲೆಯಲ್ಲಿ, ನಮ್ಮ ಪ್ರಾಥಮಿಕ ಶಾಲೆ ಮತ್ತು ನಮ್ಮ ಪ್ರೌಢಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ನಮ್ಮಲ್ಲೇ ಏನು ಅನುಕೂಲ ಇದೆ ನಾವು ಅದನ್ನು ಮಕ್ಕಳಿಗೆ ತಿಳಿಸಿ ನಮ್ಮ ಶಾಲೆಯಲ್ಲಿ ಮಕ್ಕಳನ್ನು ಹೆಚ್ಚು ಮಾಡುವಂಥ ಜವಾಬ್ದಾರಿಯನ್ನು ತಗೊಂಡಿದ್ದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕಾರ ಹೇಳ್ತಾ.
ನೀವು ದೊಡ್ಡ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಸೇರಿಸಿದ ತಕ್ಷಣ ಅಥವಾ ಯಾವುದಾದ್ರೂ ಇಂಗ್ಲಿಷ್ ಮೀಡಿಯಂ ಸೇರಿಸಿದ ತಕ್ಷಣ ಅವರೇನು ಮೇಲ್ ಬರಲ್ಲ ಅಥವಾ ಏನೋ ಒಂದು ಸಾಧನೆ ಮಾಡ್ತಾರೆ ಅನ್ನೋದು ತಪ್ಪು ಕಲ್ಪನೆ. ನಾನು ನಮ್ಮ ಕಣ್ಣಾರೆ ಕೆಲವೊಂದು ನಿದರ್ಶನಗಳನ್ನು ನಮ್ಮ ಊರಲ್ಲಾಗಲಿ ನಮ್ಮ ಇದರಲ್ಲಿ ನೋಡಿದ್ದೀನಿ. ಮಕ್ಕಳನ್ನ ಅವರು ದುಡ್ಡಿದೆ ಅಂತ ಹೇಳಿ ಇಂಗ್ಲಿಷ್ ಮೀಡಿಯಂಗೆಲ್ಲ ಹಾಕ್ತಾರೆ. ಆ ಮಕ್ಕಳು ಪಾಪ ಅವಕ್ಕೆ ಆ ಸಿಸ್ಟಮೇ ಒಗ್ಗಲ್ಲ, ಒಗ್ಗಿ ಅರ್ಧದಲ್ಲೇ ಬಿಡೋದು ಅಥವಾ ಶಿಕ್ಷಣದ ಮೇಲೆ ಪ್ರೀತಿನೇ ಹೊರಟೋಗುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಅಂತ ಖಾಸಗಿ ವ್ಯವಸ್ಥೆಯಲ್ಲಿ ಮಕ್ಕಳನ್ನು ಹಾಕಿದಾಗ ಅವರಿಗೆ ಅಷ್ಟು ಡೊನೇಷನ್ ತಗೊಂಡಿರ್ತಾರೆ, ಅಷ್ಟು ಫೀಸ್ ತಗೊಂಡಿರ್ತಾರೆ. ಸೊ ಆ ಮಕ್ಕಳಿಂದ ರಿಸಲ್ಟ್ ಅನ್ನು ತರಬೇಕಿರುತ್ತೆ. ಸೊ ಅಲ್ಲಿ ಒಂಥರ ಶಿಕ್ಷಣ ಹೋಗಿ ಶಿಕ್ಷೆ ಆಗ್ಬಿಡುತ್ತೆ. ನೀವು ಬೇಕಾದ್ರೆ ನೋಡಿ, ಅಲ್ಲಿ ಅವರಿಗೆ ಮನೆ ಸ್ಕೂಲ್ ಮುಗಿದ ನಂತರನು ಟ್ಯೂಷನ್, ಮನೆಯಲ್ಲಿ ಟ್ಯೂಷನ್, ಆ ನಂತರ ಮತ್ತೆ ಹೋಮ್ ವರ್ಕ್ ಅದು ಇದು ಅಂತ ಹೇಳಿ ಆ ಶಿಕ್ಷಣ ಅನ್ನೋದೇ ಅವ್ರಿಗೆ ಶಿಕ್ಷೆ ಆಗ್ಬಿಟ್ಟು ಮಕ್ಕಳೇ ರೋಸೋಗ್ಬಿಡ್ತಾರೆ. ಪಾಲಕರಿಗೆ ಏನು ನಾವು ಮಕ್ಕಳು ದೊಡ್ಡ ಶಿಕ್ಷಣ ಸಂಸ್ಥೆಗೆ ಹೋಗ್ತಾರೆ, ಅದಕ್ಕೆ ಹೋಗ್ತಾರೆ ಅಂದ್ಬಿಟ್ರೆ ಮಕ್ಕಳಿಗೆ ಅದು ಹೊರೆ ಆಗಿರುತ್ತೆ. ಪಾಪ ಅವ್ರು ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ. ಟ್ಯಾಲೆಂಟ್ ಇದ್ದವ್ರು ಓದ್ತಾರೆ, ಬಟ್ ಎಲ್ರಿಗೂ ಶಿಕ್ಷಣ ಅನ್ನೋದು ಎಲ್ರಿಗೇನು ಬರಲ್ಲ. ಆಮೇಲೆ ಬರೀ ಓದ್ದವರೇ ಏನು ಜೀವನದಲ್ಲಿ ಸಾಧನೆ ಮಾಡ್ತಾರೆ ಅಂತಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಈ ಏನು ನಮ್ಮ ಸಮಾಜ ಏನಿದೆ ಇದರಲ್ಲಿ ಎಲ್ಲಾ ಕ್ಷೇತ್ರದವರು ಬೇಕಾಗಿದೆ. ಬರೀ ಎಲ್ಲರೂ ಇಂಜಿನಿಯರ್, ಎಲ್ಲರೂ ಡಾಕ್ಟರ್ ಆದ್ರೆ ಉಳಿದ ಕೆಲಸ ಮಾಡೋರು ಯಾರು? ಇದು ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಸಮಾನತೆ ಅನ್ನೋದು ನಮ್ಮ ಇದರಲ್ಲಿ ಇಲ್ಲ, ನೇಚರಲ್ಲಿ ಎಲ್ಲಾ ತರದ, ಈಗ ಐದು ಬೆರಳು ಒಂದೇ ತರ ಇಲ್ಲೋ ಒಂದೇ ತರ ಇರಲ್ಲ, ಅದೇ ತರ ಎಲ್ಲಾ ತರದ ಮನುಷ್ಯರು ಈ ಸಮಾಜಕ್ಕೆ ಬೇಕು, ಎಲ್ಲಾ ತರದ ವ್ಯಕ್ತಿಗೆ ಜನರು ಬೇಕು. ಅದಕ್ಕೋಸ್ಕರ ಎಲ್ಲರೂ ಒಂದೇ ತರ ಸ್ಕೂಲಲ್ಲಿ ಇರಲ್ಲ. ಸೊ ಅದಕ್ಕೆ ಈಗ ಇವತ್ತಿನ ಧ್ಯೇಯ ಏನಿದೆ ಅಂದ್ರೆ, ಸರ್ಕಾರಿ ವ್ಯವಸ್ಥೆಯಲ್ಲಿ ನಿಮ್ಮ ಮಕ್ಕಳನ್ನ ಯಾಕೆ ಓದಿಸ್ಬೇಕು ಅಂದ್ರೆ, ಒಂದು ಸರ್ಕಾರ ಈಗ ನಾವೇ ಎಷ್ಟೊಂದು ನಮ್ಮ ಟ್ಯಾಕ್ಸ್ ಮನಿ ಇರ್ತದೆ, ನಾವು ಕಟ್ಟುವಂತ ಟ್ಯಾಕ್ಸ್ ಅಲ್ಲಿ ಅಷ್ಟು ದುಡ್ಡಲ್ಲಿ ಎಷ್ಟೋ ಪರ್ಸೆಂಟೇಜ್ ನಾವು ಶಿಕ್ಷಣಕ್ಕೆ ನಮ್ಮ ಸರ್ಕಾರ ವ್ಯಯ ಮಾಡುತ್ತೆ. ಸೊ ಅದು ಬೇರೆ ಬೇರೆ ವ್ಯವಸ್ಥೆ ಮೂಲಕ ಮತ್ತೆ ಶಾಲೆಗೆ ಬರುತ್ತೆ. ಶಾಲೆಯಲ್ಲಿ ಸರ್ಕಾರಿ ಮಕ್ಕಳಿಗೋಸ್ಕರ ಬೇರೆ ಬೇರೆ ತರದ ಊಟ ಅಥವಾ ಏನು ನಾವೀಗ ಕೊಡ್ತಾ ಇರುವಂತ ಸಮವಸ್ತ್ರಗಳಾಗಿರ್ಬೋದು, ಬುಕ್ಸು, ಆಮೇಲೆ ಬೇರೆ ಬೇರೆ ಪ್ರತಿಭಾ ಕಾರ್ಯ ಇಂಥ ಇದಕ್ಕೆ ಹೋಗುತ್ತೆ. ಸೊ ಇಂಥ ವ್ಯವಸ್ಥೆಯಲ್ಲಿರುವಾಗ ಯಾಕೆ ಸರ್ಕಾರಿ ವ್ಯವಸ್ಥೆಗೆ ಮಕ್ಕಳನ್ನ ಕಳಿಸ್ಬಾರ್ದು? ನೀವು ಸರ್ಕಾರಿ ಶಾಲೆಗೆ ಕಳಿಸಿದ ನಂತರ ಮನೆಯಲ್ಲಿ ಸ್ವಲ್ಪ ಅವ್ರನ್ನ ಟ್ಯೂನ್ ಅಪ್ ಮಾಡಿದ್ರೆ ಅಥವಾ ಸ್ವಲ್ಪ ಮಾನಿಟರ್ ಮಾಡಿದ್ರೆ ಅವ್ರು ಓದ್ತಾರೆ. ಆಮೇಲೆ ನಾನು ನಂಬೋದೇನಂದ್ರೆ, 10ನೇ ಕ್ಲಾಸ್ ಅಥವಾ PUC ವರೆಗೆ ಏನು ಶಿಕ್ಷಣ ಇದೆ ಅದು ಸಾರ್ವಕಾಲಿಕವಾಗಿದೆ. ಅಂದ್ರೆ ಅಲ್ಲಿವರೆಗೂ ಅವ್ರು ಯಾವ ರಂಗದಲ್ಲಿ ಯಶಸ್ವಿ ಆಗ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಆಲ್ಮೋಸ್ಟ್ 10th ವರೆಗಂತೂ ಈಗ SLC ಅಲ್ಲಿ ಹೈಯೆಸ್ಟ್ ತೆಗೆದವರು, ಅದ ನಂತರ PUC ಬಂದ ತಕ್ಷಣ ಇಳಿಮುಖವಾಗಿ ಡಿಗ್ರಿಯಲ್ಲಿ ಏನು ಇಲ್ಲದಾಗ ಹೋಗ್ತಾರೆ. ಈಗ SLC ಎಲ್ರಿಗೂ 90-98% ಅಂದಾಗ ಖುಷಿ ಆಗ್ತಾರೆ. ಬಟ್ SLC ಅನ್ನೋದು ಆರಂಭ ಇರೋದೇನು, ಮುಂದಿನ ಜೀವನ ರೂಪಿಸ್ಲಿಕ್ಕೆ, ಜೀವನವನ್ನ ಮಾಡ್ಲಿಕ್ಕೆ. ಅದನ್ನ ಅವರು ಅರ್ಥ ಮಾಡ್ಕೊಂಡು ತಮಗೆ ಯಾವುದು ಪ್ರಾವೀಣ್ಯತೆ ಇದೆ ಅದರಲ್ಲಿ ಶಿಕ್ಷಣವನ್ನು ಮುಂದುವರಿಸಬೇಕು. ಅದಕ್ಕೆ ಮಾಧ್ಯಮ ಮಾತ್ರ ಈ ಸ್ಕೂಲ್ ಸಿಸ್ಟಮ್ ಏನು ಇನ್ಸ್ಟಿಟ್ಯೂಷನ್ಸ್ ಇದೆ. ಸೊ ಅದರಲ್ಲಿ ನಾವು ಯಾಕೆ ನಾನು ಪೋಷಕರಿಗೆ ಯಾಕೆ ಹೇಳ್ತೇನೆ ಅಂದ್ರೆ, ನೀವು ತುಂಬಾ ಈಗ ಖರ್ಚು ವೆಚ್ಚ ಹಾಕಿ ತುಂಬಾ ಇನ್ವೆಸ್ಟ್ ಮಾಡಿ ಅವ್ರನ್ನ ದೊಡ್ಡ ದೊಡ್ಡ ಸ್ಕೂಲ್ ಕಳಿಸಿ ಕಡೆಗೆ ಅವರು ಅಷ್ಟೊಂದು ನಿಮ್ಗೆ ರಿಸಲ್ಟ್ ತರ್ಲಿಲ್ಲ ಅಂದ್ರೆ ನಿಮ್ಗೂ ಒಂಥರ ಬೇಜಾರಾಗುತ್ತೆ. ಅದಕ್ಕಿಂತ ಈ
ನಮ್ಮ ಜವಾಬ್ದಾರಿ ಅಂದರೆ ಏನು ಅಂತ ಕೇಳಿದರೆ, ನಾವು ಶಾಲೆಗೆ ಮಕ್ಕಳಿಗೆ ಶಾಲೆಗೆ ಕಳಿಸ್ತೇವೆ, ಮಕ್ಕಳು ಓದ್ತಾರೋ ಇಲ್ವೋ ಏನೋ ನಮ್ಗದು ಗೊತ್ತಾಗಿರೋದಿಲ್ಲ. ಒಟ್ಟಾರೆ ನಾನು ಮಕ್ಕಳಿಗೆ ಶಾಲೆಗೆ ಸೇರಿಸಿದ್ದೇನೆ ಹೇಳುವಂಥದ್ದು ಒಂದೇ. ಶಿಕ್ಷಕರ ಮೇಲೆ ಎಲ್ಲ ಜವಾಬ್ದಾರಿ. ಪರ್ಸೆಂಟೇಜ್ ಬಂದರೆ ಶಿಕ್ಷಕರಿಗೆ ಹೇಳೋದಿಲ್ಲ, ನನ್ನ ಮಗ ಹುಷಾರಿದ್ದ ಅಂತೇಳಿ. ದಡ್ಡ ಆದರೆ ಅವರು ಶಿಕ್ಷಕರು ಸರಿ ಕಲಿಸಲೇ ಇಲ್ಲ, ಹಾಗಾಗಿ ನನ್ನ ಮಗ ಫೇಲ್ ಆದ. ಮೊದಲಿನ ಶಿಕ್ಷಕರು ಚಲೋ ಇದ್ದರು, ಈಗ ನನ್ನ ಹುಡುಗನಿಗೆ ಸಿಕ್ಕಿದ್ದು ಸರ್ ಚಲೋ ಇಲ್ಲ, ಅವ್ರು ಕಲಿಸಲೇ ಇಲ್ಲ ಹೇಳಿ ಶಿಕ್ಷಕರ ಮೇಲೆ ಹಾಕ್ತೇವೆ. ಬಾಲಕ, ಪಾಲಕ ಮತ್ತು ಶಿಕ್ಷಕ ಇವರು ಮೂರು ಒಂದು ಸರೌಂಡ್ನಲ್ಲಿ ಇದ್ದಾಗ ಒಂದು ಸಂವಿಧಾನ ಹೇಗೆ ರಚನೆ ಆಗ್ತದೆಯೋ ಅದೇ ರೀತಿ ಶಾಲೆಯಲ್ಲಿ ಪರ್ಸೆಂಟೇಜ್ ಹೆಚ್ಚಾಗ್ತದೆ. ಮೂರು ಜನರ ಒಂದು ಕಾರ್ಯ ಅದರಲ್ಲಿ ಮಹತ್ವವಾಗಿರ್ತದೆ. ಈಗ ಸರ್ ನಮ್ಮನ್ನೆಲ್ಲ ಕರೆಸಿದ್ದಾರೆ ಇಲ್ಲಿ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತೇಳಿ ಸುರೇಶ್ ಸರ್ ಇಲ್ಲಿ ನಮಗೆ ಕರೆಸಿದ್ದಾರೆ. ಆದ್ರೆ ಇಲ್ಲಿ ನಮ್ಮ ಜವಾಬ್ದಾರಿ ಏನು ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಈಗ ಸರ್ ಹೇಳಿದ ಮೇಲೆ ನಮಗೆ ಗೊತ್ತಾಯ್ತು, ಎಲ್ಲಿ ಶೌಚಾಲಯ ಇಲ್ಲ, ಎಲ್ಲಿ ಡ್ರೈನೇಜ್ ಸರಿ ಇಲ್ಲ, ಎಲ್ಲಿ ಕಟ್ಟಡ ಬೀಳ್ತಾ ಇದೆ, ಮತ್ತೆ ಮಕ್ಕಳಿಗೆ ಯಾವ ಥರ ಊಟ ಕೊಡ್ತಾ ಇದ್ದಾರೆ ಬಿಸಿ ಅಡಿಗೆಯವರು ಅಂಥದ್ದೆಲ್ಲ ಒಂದು ನೋಡುವಂಥ ಜವಾಬ್ದಾರಿ ನಮ್ಮದು. ಮತ್ತೆ ತುಂಬ ಖುಷಿ ಆಗ್ತದೆ ನನಗೆ ಏನಂದರೆ, ಈ ಶಿಕ್ಷಣ ಇಲಾಖೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕರೀತಾರಲ್ಲ, ನಾನು ಸ್ವಲ್ಪ ಕಲ್ತಿದ್ದೇನೆ, ವಿದ್ಯೆ ಕಡಿಮೆ, ಬುದ್ಧಿ ಸ್ವಲ್ಪ ಜಾಸ್ತಿ. ಅದು ಶಿಕ್ಷಕರು ಕೊಟ್ಟಿದ್ದು, ವಿದ್ಯೆನೂ ಶಿಕ್ಷಕರು ಕೊಟ್ಟಿದ್ದೆ, ಆದರೆ ಬುದ್ಧಿ ಮತ್ತೆ ಜಾಸ್ತಿ ಕೊಟ್ಟಿದ್ದು ಶಿಕ್ಷಕರು. ಅದಕ್ಕಾಗಿ ಇಲ್ಲಿ ನಿಂತು ಮಾತಾಡಲಿಕ್ಕೆ ನನಗೆ ಧೈರ್ಯ ಕೊಟ್ಟಿದ್ದವರು ಶಿಕ್ಷಕರೇ. ಶಾಲೆಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಭಾಷಣಕ್ಕೆ, ಸ್ವಾಗತಕ್ಕೆ, ಧನ್ಯವಾದಕ್ಕೆ ನಮ್ಮನ್ನು ನಿಲ್ಲಿಸ್ತಿದ್ರು. ಆವಾಗ ನನ್ಗೆ ಕಾಣಿಸ್ತಿತ್ತು, ಈ ಸರಿಗೆ ನಾನು ಒಬ್ಬಳೇ ಕಾಣ್ತಿದ್ನಾ ಅಂತ ಹೇಳಿ ಅನಿಸ್ತಿತ್ತು. ಇವಾಗ ಅನಿಸ್ತಿದೆ ಆ ಸರಿಗೆ ನೂರಕ್ಕೆ ನೂರು ನಮಸ್ಕಾರ ನಾನು ಹಾಕಬೇಕು ಅನ್ನಿಸ್ತಿದೆ. ಆವಾಗ ಅವ್ರು ನನಗೆ ಆ ಥರ ಸ್ಟೇಜಲ್ಲಿ ನಿಲ್ಲಿಸಿದ್ದಕ್ಕೆ ಇವತ್ತು GS Naik sir ಪ್ರತಿಯೊಂದು ಸ್ಟೇಜಲ್ಲೂ ಕೂಡ ನಮ್ಮನ್ನು ನಿಲ್ಲಿಸ್ತಾ ಇದ್ದಾರೆ. ಒಂದು ನಿಲ್ಲಿ ನೀವು, ನಿಮ್ಮದು ವಿದ್ಯೆ ಎಷ್ಟೋ ಗೊತ್ತಿಲ್ಲ ಅಂದರೆ ಆವಾಗ ಸ್ವಲ್ಪ ವಿದ್ಯೆ ಕಲ್ತಿದ್ದೇನೆ, ಮುಂದಿನ ವಿದ್ಯೆ ಈಗ ನಿಮ್ಮ ಜೊತೆಗೆ ನಾನು ಈಗ ಕಲಿತಾ ಇದ್ದೇನೆ. ಅದು ತುಂಬ ಖುಷಿ. ಈಗ ನಿಮ್ಮ ಜೊತೆಗೆ ನಾನೊಂದು ವಿದ್ಯಾರ್ಥಿಯಾಗಿ ಕಲಿತಾ ಇದ್ದೇನೆ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿಯ ಈ ಕಾರ್ಯಕ್ರಮದಲ್ಲಿ ನಮಗೆ ಇನ್ನೂ ಬಹಳ ಜವಾಬ್ದಾರಿ ಇದೆ ಇಲ್ಲಿ. ಆದರೆ ಬರುವ ಫಂಡ್ಸ್ ಏನು ನಮಗೆ ಶಾಲೆಗೆ ಒಂದು ಏನು ಫಂಡ್ಸ್ ಸಿಗ್ತಾ ಇಲ್ಲ. Honavar ಪಟ್ಟಣ ಪಂಚಾಯತಿಯಲ್ಲಿ ಸುರೇಶ್ ಸರಿಗಿದೆ, ಶಾಲೆಗೆ ಒಂದು ಅನುದಾನ ಏನು ಬರ್ತಾ ಇಲ್ಲ, ರಸ್ತೆಗೆ ಏನು ಅನುದಾನ ಬರ್ತಾ ಇಲ್ಲ. ಆದರೂ ಕೂಡ ನಾವು ಪ್ರಾಥಮಿಕ ಶಾಲೆಗೆ ಸ್ವಲ್ಪ ಮುತುವರ್ಜಿ ಕೊಟ್ಟು ಕಾಂಪೌಂಡ್ ಎಲ್ಲ ಬಿದ್ದು ಹೋಗಿದವಾಗ ಸ್ವಲ್ಪ ಅಲ್ಪ ಸ್ವಲ್ಪ ಏನೋ ಒಂದು ಮಾಡಿದ್ದೇವೆ ಶಾಲೆಗೆ. ಅಲ್ಲಿ ಕೂಡ ಪ್ರಾಥಮಿಕ ಶಾಲೆಯಲ್ಲಿಯೂ ಕೂಡ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮ್ಮನ್ನು ಕರೀತಾರೆ. ವಿಜಯ.
ಉತ್ತಮ ನುಡಿಗಳಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನನ್ನ ಶಾಲೆ ನಮ್ಮ ಜವಾಬ್ದಾರಿ PM Poshan ಅಭಿಯಾನದ ಸಂಯುಕ್ತ ಆಶ್ರಯದಲ್ಲಿ ನಡೀತಿರುವಂಥ ಕಾರ್ಯಕ್ರಮ.
ಸರ್ಕಾರಿ ಶಾಲೆಗೆ ಮಕ್ಕಳನ್ನು ದಾಖಲಿಸಿದರೆ ಅವರಿಗೆ ಸಿಗುವಂತಹ ಸೌಲಭ್ಯಗಳು ಅದನ್ನು ಸಮುದಾಯದ ಮುಂದೆ ಸಮುದಾಯಕ್ಕೆ ತಿಳಿಸುವಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟು ಕಾರ್ಯಕ್ರಮದ ಕುರಿತು ಎಲ್ಲರಿಗೂ ಮಾರ್ಗದರ್ಶನವನ್ನು ನೀಡಿದಂತಹ ಡೈಟ್ ಕುಮಟಾದ ಪ್ರಾಂಶುಪಾಲರು, ಉಪನಿರ್ದೇಶಕರು, ಅಭಿವೃದ್ಧಿಯವರಾದಂಥ ಡಾಕ್ಟರ್ ಶಿವರಾಮು MR sir ಅವರಿಗೆ ಕಾರ್ಯಕ್ರಮದ ಸಂಘಟನೆಯ ಪರವಾಗಿ ಹೃತ್ಪೂರ್ವಕವಾದ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಭಟ್ಕಳದಲ್ಲಿ ಇದೇ ಒಂದು ಕಾರ್ಯಕ್ರಮ ನಡೀತಿರುವುದರಿಂದ ಅವರು ಮುಂಚಿತವಾಗಿ ಇಲ್ಲಿಂದ ತೆರಳಿದ್ದಾರೆ. ಡೈಟ್ನ ಹಿರಿಯ ಉಪನ್ಯಾಸಕರು, ಉಪ ಪ್ರಾಂಶುಪಾಲರಾದ ಶ್ರೀಯುತ ಎಸ್ ಭಟ್ ಸರ್ ಅವರಿಗೆ, ಹಿರಿಯ ಉಪನ್ಯಾಸಕರಾದಂತಹ ನಾಗರಾಜ್ ಸರ್ ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ಉತ್ತಮವಾಗಿ ನಡೆಸಿಕೊಟ್ಟಂತಹ ಈ ಭಾಗದ ಪಟ್ಟಣ ಪಂಚಾಯತ್ ಸದಸ್ಯರಾದಂಥ ಶ್ರೀಮತಿ ಮೇಧಾ ನಾಯ್ಕ ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸಂಘಟನೆ ಪರವಾಗಿ ಹೃತ್ಪೂರ್ವಕವಾದ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಪಟ್ಟಣ ಪಂಚಾಯತ್ದ ಉಪಾಧ್ಯಕ್ಷರಾದಂಥ ಶ್ರೀಯುತ ಸುರೇಶ್ Honavar ಸರ್ ಅವರು ಕೂಡ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಕಾರ್ಯಕ್ರಮವನ್ನು ಚಂದವನ್ನು ಕೊಡಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಸಂಘಟನೆಯ ಪರವಾಗಿ ಹೃತ್ಪೂರ್ವಕವಾದ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಪಟ್ಟಣ ತಾಲೂಕಾ ಪಂಚಾಯತ್ದ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶ್ರೀಮಾನ್ ಚೇತನ್ ಕುಮಾರ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ದಾಖಲಿಸಿದರೆ ಅವರಿಗೆ.
ಔಚಿತ್ಯಪೂರ್ಣವಾಗಿ ನಡೀತದೆ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಏನೇನು ಸವಲತ್ತು ನಾವು ಸರ್ಕಾರದಿಂದ ಕೊಡ್ತೀವಿ ಅನ್ನೋದನ್ನ ನಾವು ಹೇಳೋದು ಅಂದ್ರೆ ನಮ್ಗೆ ಹೇಳೋಕೆ ನಮ್ಮ ಸರ್ಕಾರ ಒಂದಿಷ್ಟು ಸಂಬಳ ಕೊಟ್ಟು ನಮ್ಮ ಹೊಟ್ಟೆಪಾಡು ನಡೀತಿದೆ. ನಾವು ಹೇಳೋದು ನಮ್ಮ ಧರ್ಮ, ಹಾಗೆ ನಮ್ಮ ಜವಾಬ್ದಾರಿ ಕೂಡ ಇದೆ. ಮೊದಲನೇದಾಗಿ ಈಗಾಗಲೇ ಇದು ಯಾರಿಗೆ ಅಂತ ಕೇಳಿದ್ರೆ ಕ್ಲಿಯರ್ ಆಗಿ ಕೇಳ್ಕೊಂಡ್ರೆ, ಇದು ಸರ್ಕಾರಿ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಕಾಲೇಜು, ಈ ಮೂರು ನಮ್ಮ ಚೌಕಟ್ಟಿನಲ್ಲಿ ಬರ್ತದೆ. ಸರ್ಕಾರಿ ಪ್ರಾಥಮಿಕ, ಪ್ರೌಢಶಾಲೆ ಹಾಗೆ ಪದವಿ ಪೂರ್ವ ಕಾಲೇಜುಗಳಿಗೆ ಮಾತ್ರ ಬರ್ತದೆ. ಅನುದಾನಿತ ಆಮೇಲೆ ನಿಮ್ದ ಏನಿದೆ ಅನ್ಏಡೆಡ್ ಶಾಲೆಗಳು ಈ ಕಾರ್ಯಕ್ರಮದ ವ್ಯಾಪ್ತಿಗೆ ಬರುವುದಿಲ್ಲ. ಓಕೆನಾ?
ಮೊದಲನೇದಾಗಿ ನನ್ನ ಶಾಲೆ ನನ್ನ ಕೊಡುಗೆ ಅಂತ ಇತ್ತು. ನಾನು ಪಾದಾರ್ಪಣೆ ಮಾಡಿದಾಗ ನನ್ನ ಶಾಲೆ ನನ್ನ ಕೊಡುಗೆ ಇತ್ತು. ಅದೇನಾಯ್ತು, ಎಲ್ಲರೂ ಕೊಡುಗೆ ಕೊಟ್ಟು ಹೋಗ್ಬಿಡ್ತಾರೆ, ಕೊಟ್ಟವ್ರು ಯಾರು, ಜವಾಬ್ದಾರಿ ಇಸ್ಕೊಂಡವ್ರು ಯಾರು? ಶಾಲೆ ಜವಾಬ್ದಾರಿನ SDMC ಅಥವಾ ಹೆಡ್ ಮಾಸ್ಟರ್ ಎಲ್ಲ ತಂದು ಹೆಡ್ ಮಾಸ್ಟರ್ ತಲೆ ಮೇಲೆ ಇಡೋಕೆ ಶುರು ಮಾಡಿದ್ರು. ಹಾಗಾಗಿ ದಯಮಾಡಿ ಜವಾಬ್ದಾರಿ ಹೊತ್ಕೊಳ್ಳೋದು ಯಾರು ಅಂತ ಪ್ರಶ್ನೆ ಬಂತು. ಹಾಗಾಗಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅನ್ನೋದನ್ನ ಈ ಸಮುದಾಯದ, ನಾನು ಈಗಾಗಲೇ ಹಾಕಿದಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಸಮುದಾಯದ ಜಾಗೃತಿ ಕಾರ್ಯಕ್ರಮ, ಬಹುಶಃ ಎಲ್ಲ ಸಮುದಾಯದವರು ಭಾಗವಹಿಸಿದ್ದಾರೆ. ಇದೊಂದು ನಮ್ಮ ಶಾಲೆಯಲ್ಲಿ ಏನೇನು ನಡೀತೆ ಅನ್ನೋದನ್ನ ನಿಮಗೆ ನಾವು ಪರಿಚಯ ಮಾಡೋಕೆ ಮಾಡ್ತಿದ್ವಿ. ಸರ್ಕಾರಿ ಶಾಲೆಗೆ ಓದಬೇಕು ಯಾಕೆ? ಸರ್ಕಾರಿ ಶಾಲೆ ಓದ್ಬೇಕು ಯಾಕಂದ್ರೆ ನಾವು ಆತ್ಮವಿಶ್ವಾಸದಿಂದ ಅಥವಾ ಎಲ್ಲ ಮಕ್ಕಳು ಓದ್ತಾರೆ, ಅದನ್ನ ಓದೋದನ್ನ ಗಟ್ಟಿ ಮಾಡ್ಕೊಂಡು ಲೈಫ್ನ ಲೀಡ್ ಮಾಡ್ಬೇಕಲ್ಲ, ಅದ್ರ ಸಲುವಾಗಿ ಸರ್ಕಾರಿ ಶಾಲೆ. ನೆಕ್ಸ್ಟ್ ಅದು ಅಕ್ಷರದಾಸೋಹ ಆಯಿತು. ಈಗ ಅದನ್ನ PM Poshan, Pradhan Mantri Poshan Yojana ಅಂತ ಕರೀತಾರೆ. ನಿಮಗೆ ಗೊತ್ತಿರ್ಬೇಕಿದ್ನ. ಮೊದಲೇ ಬಿಸಿಯೂಟ ಯಾರು 94 95ರಲ್ಲಿ ಆಯಿತು. ನಂತರ SM Krishna ಅವರು ಮುಖ್ಯಮಂತ್ರಿ ಆದಾಗ ಅದನ್ನ ಅಕ್ಷರದಾಸೋಹ ಭಾಳ ಚೆನ್ನಾಗಿದೆ. ನಮ್ಗೆ ಅದರ ಬೆಲೆ ಗೊತ್ತಿಲ್ಲದೆ ಇರ್ಬೋದು. ಏನಾಗ್ತದೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಅಪ್ಪ ಅಮ್ಮ ಗುಳೆ ಹೋಗ್ತಾರೆ. ನಾವು ಜೀವಂತ ನೋಡಿದ ಉದಾಹರಣೆಗಳು. ಅಲ್ಲಿ ಅಪ್ಪ ಅಮ್ಮ ಎಲ್ಲೋ ಕೆಲಸಕ್ಕೆ, ಫ್ಯಾಕ್ಟ್ರಿಲಿ ಕೆಲಸಕ್ಕೆ ಹೋಗ್ತಾರೆ, ಮನೇಲಿ ನೋಡ್ಕೊಳ್ಳೋ ಜನ ಇಲ್ಲ. 7ನೇ ಕ್ಲಾಸ್ ಮಗು 1 ಅಥವಾ 2 ವರ್ಷದ ಬಾಲ್ಯಗಳನ್ನು ನೋಡುವಂಥ ಸನ್ನಿವೇಶಗಳು ಬರ್ತದೆ. ನಮ್ಗೆ ಈ ಕಡೆ ಕೋಸ್ಟಲ್ಲಿ ನಾವೆಲ್ಲ ಭಾಳ ಬಿಡ್ರಿ, ಅದು ಏನೋ ಸಸ್ಯಾಹಾರನೋ ಅಥವಾ ಮಾಂಸಾಹಾರನೋ ಹೇಳಿದ್ರು. ಮೊಬೈಲ್ನ ಯಾವ ಥರ ಅವಾಯ್ಡ್ ಮಾಡಬೇಕು.